ಸೌಜನ್ಯ, ಕುಡಿಯಾಕ ಒಂದಿಸ್ ನೀರ್ ತಗೊಂಬಾರ್ವಾ?
ಹ್ಞೂ ರೀ ಮಾವರ.
ಯಾಕ ಹಿಂಗ್ಯಾಕ್ ಮಕ್ಕ ಉಬ್ಬಿಸ್ಕೊಂಡ್ ಕುಂತಾಳಿಕಿ? ಏನಾಗೈತ್ ಮನ್ಯಾಗ? ಅಲ್ಲ, ಮಾತಾಡ್ಸ್ಲೇ ಬೇಡ, ಮಾತಾಡ್ಸಿರ ಜಗಳಕತ್ತಿ ಅದು ಗೊತ್ತೈತಿ. ಹಾ, ಮಾತಾಡ್ಸ್ಲಿಲ್ಲ ಅಂದ್ರ ಅದಕ್ಕೂ ಜಗಳಕತ್ತಿ, ಅದು ಗೊತ್ತೈತಿ. ಮಾತಾಡ್ಸಿ ಬಿಟ್ರ ತಡಿ. ಯಾಕ ಏನಾತ್ ಹಿಂಗ್ಯಾಕ್ ಕುಂತಿ ಮಕ ಉಬ್ಬಿಸ್ಕೊಂಡು?
ಹಾ ಕಂಡನೆ, ಈ ಕಂಡನ ಕಣ್ಣಿಗೆ ನಿಮಗ. ಹಾ ಇಷ್ಟೊತ್ತ ಆತ ಬಂದ ಈ ಕೇಳಾಕತ್ತೀರಿ, ಈಗರ ಕಾಣ್ಸಿನಲ್ಲ ಕಣ್ಣಿಗೆ, ಅದು ಪುಣ್ಯ ನಂದು. ಮಕ ಉಬ್ಬಿಸ್ಕೊಂಡ್ ಕುಂತಂಗ್ ಕಾಣ್ಸಕತ್ತನ ನಿಮಗ? ಹಾ ಹೌದ್ ಹೌದ. ಏನ್ ಮಾಡುದು, ನನ್ ಮಕ ಇರುದ ಹಂಗೈತ್ ಮತ್ತೆ, ಯಾವಾಗಿದ್ರು ಮಕ ಉಬ್ಬಿಸ್ಕೊಂಡೇ ಇರ್ತೇನೆ ನಾನು. ಹಾ ಏನ್ ಮಾಡುದು, ನಾವ್ ಚಂದಿಲ್ಲ. ನಮ್ ಕಣ್ಣು, ನಮ್ ಮೂಗು, ನಮ್ ಬಾಯಿ, ನಮ್ ಕೂದ್ಲ ಎಲ್ ಚಂದ ಅದಾವು? ನಾವೆಲ್ ಕಾಣ್ತೇವ್ ಕಣ್ಣಿಗೆ? ನಾವ್ ಚಂದಿದ್ರಲ್ಲ ನಿಮ್ ಕಣ್ಣಿಗೆ ಕಾಣಕ, ನಾವ್ ಚಂದಿಲ್ಲ ಮತ್ತ.
ಅಲ್ಲ, ನಾ ಏನಂದ ನೀ ನಿನಗ? ಹಿಂಗ್ಯಾಕ್ ಕುಂತಿ ಸಿಟ್ಟು ಮಾಡ್ಕೊಂಡ್ ಅಂತೇಳಿ ಒಂದ್ ಮಾತ್ ಕೇಳಿನಿ. ನಾ ಏನಂದನಂತ ಇಷ್ಟ ಮಾತಾಡಕತ್ತೀಯ ನೀನು?
ಹಾ ಅದನ್ನಾರ ಕೇಳಿರಲ್ಲ, ಅದ್ ನನ್ ಪುಣ್ಯ. ಅದ್ನು ಎಲ್ಲಿ ಕೇಳುಲೆ ಹಂಗ ಕುಂದಿರ್ತೀರ ಅಂತ ಅನ್ಕೊಂಡಿದ್ ನಾನು. ಅಷ್ಟರ ನೆನಪಾತಲ್ಲ ನಾನ್ ನೋಡಿದ್ ಗುಟ್ಲೆ ಹಿಂಗ್ಯಾಕ್ ಕುಂತಾಳಿಕೆ ಅನ್ನೋದು. ಅದನ್ ಕೇಳ್ಬೇಕಂತ ಅನ್ನಿಸ್ತಾರ ಅನ್ನಿಸ್ತಲ್ಲ ನಿಮಗ? ಹಾ ಅದ ನನ್ ಪುಣ್ಯ ಅನ್ಕೋತಾನ ನಾನು ಇವತ್ತ. ನಾವ್ ಏನ್ ಮಾಡಿರ ಏನೈತಿ, ಮಕ ಉಬ್ಬಿಸ್ಕೊಂಡ್ ಕುಂತ್ರು ಅಷ್ಟ, ನಕ್ಕೊಂತ ಇದ್ರು ಅಷ್ಟ, ನಾವಂತ್ರು ಚಂದಗೆ ಕಾಣುದಿಲ್ಲ. ಹಾ, ನಾ ಎಲ್ಲಿ ಚಂದ ಕಾಣ್ತ ನಿಮಗ? ನಾ ಎಲ್ಲಿ ಚಂದದನಿ? ಗಿಡ್ಡಗೆ, ಡುಮ್ಮಗೆ, ಕರ್ರಗೆ, ನಾ ಒಂದೀಟು ಚಂದಿಲ್ಲ.
ಅಲ್ಲ, ನಾ ಯಾವಾಗ ಹಂಗಂದನಿ? ನಾ ಏನ್ ಅಂದನಂತ ಇಷ್ಟ ಅನ್ನಕತ್ತಿ ನೀನು? ಇಷ್ಟ ಯಾಕೆ ಮಾತಾಡಕತ್ತಿ ನೀನು? ಅಲ್ಲ, ನಾ ಮಾತಾಡುದ ತಪ್ಪು ನಡಿಯತ್ತಾಗ. ಆತ್ ತಗೋ, ನಾ ಮಾತಾಡುದೆಲ್ಲ ಸುಮ್ಮನೆ ಕುಂದಿರ್ತಾನಿ, ನೀನಾ ಮಾತಾಡ್ಬಿಡು.
ಹ್ಮ್ ಮಾತಾಡಕೋಬೇಡ್ರಿ, ನನ್ ಕೂಡ ಎದಕ್ ಮಾತಾಡ್ತೀರಿ? ನಾ ಚಂದ ಮಾತಾಡ್ತೇನೆ, ಹೆಂಗ್ ಮಾತಾಡ್ತೇನಿ? ನನ್ನ ಮಾತು ಕೇಳಿರ್ ನಿಮಗ ತ್ರಾಸ ಆಕತಿ. ಮಾತಾಡಕೋಬೇಡ್ರಿ ನೀವು, ಮಾತಾಡಾರ್ ಕೂಡ ಅಷ್ಟ ಮಾತಾಡ್ರಿ. ಪಾಪ ನನ್ನ ಮಾತು ಕೇಳಿರ್ ನಿಮಗ ಬಾಳ ತ್ರಾಸ ಆಕತಿ. ಹ್ಮ್ ಕರ್ಕಶ ಕರ್ಕಶ ಶಬ್ದ ನಂದು, ದನಿ ಒಂದೀಟು ಚಂದಿಲ್ಲ. ಒಬ್ಬೊಬ್ರ ದನಿ ಹಂಗ ಹಾಡ್ ಹಾಡ್ದಂಗಿರ್ತತಿ. ಅವ್ರು ಕೂಡ ಅಟ್ಟ ತಾಸ್ ಕಟ್ಲೆ ನಿಂತ್ಕೊಂಡ್ ಮಾತಾಡ್ತೀರಿ. ಮಾತಾಡು ಮಾತಾಡಿ ನೆಟ್ ಏನಾರ ಮಾತಾಡ ಅಂತ ಹೇಳಿ. ಹಾ ಅದ ನಾ ಮಾತಾಡ್ರೆ ದನ ಚೀರ್ದಂಗ ಆಕತಿ. ಅವ್ ಎಮ್ಮೆ ಚೀರ್ತಾವಲ್ಲ ಅಂಬ ಅಂತೇಳಿ ಕರ್ಕಶ ದನಿಯಿಂದ, ಹ್ಮ್ ಹಂಗಕತ್ ನಾ ಮಾತಾಡಿರ, ಹೌದಿಲ್ಲ?
ಏ, ನಾ ಯಾವಾಗ ಅಂದನೆ ಹಂಗ?
ಹಾ ನೀವೇನು ಅಂದಿಲ್ಲ, ನೀವೇನು ಅಂದಿಲ್ಲ ಅನ್ನೋದೆಲ್ಲ ಅಂದ್ ಮುಗಿಸಿ ಮತ್ತ ನಾ ಏನಂದೇನ ಅಂತ ಕೇಳ್ತೀರಿ. ಅದೆಲ್ಲ ಬಿಡ್ರಿ, ಈಗ ಪ್ಯಾಟಿಗೆ ಹೋಗ್ಬೇಕು. ನಡ್ರಿ ಪ್ಯಾಟಿಗೆ ಹೋಗುನು, ನಾನು ಸೀರೆ ತಗೋಬೇಕು ಹೊಸಾದ.
ಏನ ಪ್ಯಾಟಿಗೆ? ಅಲ್ಲ, ಈಗ ಎದಕ್ ಹೊಸ ಸೀರೆ? ಏನ್ ಹಬ್ಬಿಲ್ಲ ಏನಿಲ್ಲ, ಈಗ ಎದಕ್ ಹೊಸ ಸೀರೆ? ಹ್ಮ್ ಅದ್ರಾಗು ನಾನು ಹೊಲದಾಗ ನೀರ್ ಹಾಸ್ಬೇಕು, ನೀರ್ ಹಾಸಿಲ್ಲ. ಹ್ಮ್ ಅಷ್ಟು ಹೊಲ ಹಂಗೈತಿ, ಕರೆಂಟ್ ಅದಾವು, ಹೊಲಕ್ಕೆ ಹೋಗ್ಬೇಕ್ ನಾ ನೀರ್ ಹಾಸಾಕ.
ಹ್ಮ್ ಹೌದನ, ಹೊಲಕ್ಕ ನೀರ್ ಹಾಸಕ್ ಹೋಗ್ಬೇಕು ನೀವು. ನಾ ಎಲ್ಲರ ಕರ್ದಾಗ ಅಟ್ಟೆ ಇರ್ತದ ನಿಮ್ದ, ಹೊಲಕ್ ನೀರ್ ಹಾಸಕ್ ಹೋಗುದು, ಕಳೆ ತೆಗೆದು, ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅನ್ನೋದು. ಹಾ, ನಾ ಎಲ್ಲರ ಕರೆದಾಗ ಇಂಥವೇನಾರ ನೀವ ಹೇಳ್ತೀರಿ. ಅದ ನೀನ್ ಯಾಕಿ ಬ್ಯಾಡ ಅಂದ್ರು ಆಕಿ ಹಿಂದಿಂದ, ಏ ಹೊಲ ಅಲ್ಲೇ ಇರ್ತತಿ, ನೀರ್ ಹಸದಲ್ಲೇ ಇರ್ತತಿ, ಬಾ ಬಾ ನಾ ಕರ್ಕೊಂಡು ಹೋಗ್ತೀನಿ ಬಾ ಕಾರ್ಡ್ ಕೊಡಾಕ ಅಂತ ಹೇಳಿ ಲಗ್ನ ಪತ್ರ ಕೊಡಾಕ ಕರ್ಕೊಂಡು ಹೋದ್ರಿ. ಆಕಿಗಾದ್ರೆ ನಿಮ್ಮಂತೆ ಟೇಮ್ ಇತ್ತು, ನನ್ನಂತೆ ನನಗಾದ್ರೆ ಟೇಮ್ ಇಲ್ಲ.
ಊ ನಿನ್ನಿದನ ಇದ? ಹಾ, ನಿನ್ನಿದಕ್ಕೆ ಇಷ್ಟು ಸಿಟ್ಟಾಗಳಿಕಿ, ಇನ್ನ ಮಕ ಉಬ್ಬಿಸ್ಕೊಂಡ್ ಕುಂತಾಳದಕ್ಕ. ಏ ಹಂಗಲ್ಲ, ನಾ ಹೇಳೋದು ಕೇಳಿಲ್ಲ ಅಂದಿಟ.
ಏನ ಏನ್ ಹೇಳ್ತೀರಿ ನೀವು? ಆ ಏನ್ ಕೇಳ್ಬೇಕು? ಕೇಳೋದು ಹೇಳುದು ಎಲ್ಲ ಮುಗಿದ್ ಕಾಲ. ಹಾ ಎದಕ್ಕೂ ಟೇಮ್ ಇಲ್ಲ ಈಗ. ನೀವು ಹೇಳ್ಬೇಡ್ರಿ, ನಾನು ಕೇಳುದಿಲ್ಲ. ಆ ಬಿನ್ನಾನ್ಗಿತ್ತಿ ಬಂದಾಳ ನಿನ್ನೆ, ಆಕಿ ಮುಂದ್ ಹಂಗ ನುಲ್ಕೋಂತ ಹಲ್ಲು ಕಿಸ್ಕೋಂತ ಹೆಂಗ್ ಮಾತಾಡಕತ್ತಾರ. ಅದ ನಾನು ಕೂಡ ಮಾತಾಡ ಮುಂದ ಒಂದಿನಾರ ನಕ್ಕಿರೆ ನೀವು, ಒಂದಿನಾರ ಹಾಲು ಕಿಸ್ದಿರ ಅವನ? ನಗುದೇನು ಕಿಸಿದೇನು ನುಲಿದೇನು ನೋಡ್ಬೇಕಿತ್ತೊಂದಿಟ. ಹಂಗ ಸಣ್ಣ ಸಣ್ಣ ಹುಡುಗ ಮಾಡ್ದಂಗ ಮಾಡಕತ್ತಿದ್ರ. ಮಾವಾರ ನೀರ್ ತಗೋರಿ, ಇಲ್ಲಿ ಮಾತಾಡಕತ್ತನಿಲ್ಲ ನಾನು, ಬಂದ್ಲಿಕ್ ನಡಕ ಮಾವಾರ ನೀರ್ ತಗೋರಿ ಅಂತೇಳಿ. ನೀರು ಇಲ್ಲ, ಚಾನು ಇಲ್ಲ, ಏನಿಲ್ಲ, ಸಣ್ಣಗ ನಿಂದ್ರಬೇಕೀಗ.
ಒಂದಿನಾರ ಹೇಳಿರ ನನಗ, ಆ ನೀ ಚಂದದಿ, ನಿನ್ ಮೂಗ್ಬಟ್ ಚಂದೈತಿ, ನಿನ್ ಸೀರ್ ಚಂದೈತಿ ಅಂತೇಳಿ. ನಾನು ಹೊಸ ಸೀರೆ ಉಟ್ಕೊಂಡ್ಬಂದು ಇರಿ ನೋಡ್ರಿ ಹೆಂಗಾಗೈತೆ ಅಂತ ಕೇಳಿರುನು ಆ ಕಣ್ಣ ತೆಗೆದ್ ನೋಡಿಲ್ಲ ಹೆಂಗ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳಿ ನಾಟಕ ಮಾಡ್ತಿದ್ವಿ. ನಿನ್ನಕಿ ನೋಡ್ಬೇಕು ಹೆಂಗ್ ವರ್ಣನೆ ಮಾಡಕತ್ತಿದ್ರಂದಿ. ಅದ ಕಣ್ಣು, ಅದ ಮೂಗು, ಅದ ಬಾಯಿ, ಆ ಎಷ್ಟ್ ಚಂದ ಹೇಳಕತ್ತಿದ್ರಂದಿ. ಏನ ಕವಿನ ಆಗ್ಬಿಡ್ತಿದ್ರನ. ಆ ಗುಂಗುರ್ ಕೂದ್ಲಕ್ಕ ರೇಷ್ಮೆ ಅಂತ ಕೂದ್ಲಂತ ಹೇಳ್ತಾರೆ. ನನ್ನ ಇಷ್ಟು ಉದ್ದದ ಕೂದ್ಲ ಇಂತ ತುರ್ಬಕತ್ ನಂದ. ನನಗ ಒಂದಿನಾರ ಹೇಳಿರ ನಿನ್ ಕೂದ್ಲು ಚಂದದ ಅಂತೇಳಿ. ಆ ಗುಂಗುರ್ ಕೂದ್ಲಕ್ ಹೇಳಕತ್ತಾರ ರೇಷ್ಮೆ ಅಂತ ಕೂದ್ಲಂತ. ಕಣ್ಣಾಗ ಏನ್ ಇಟ್ಕೊಂಡಿರಿ? ರೇಷ್ಮೆ ಅಂತ ಕಾಣಕತ್ತಿದ್ವಾ ನಿನಗ ನಿಮಗ ಕೂದ್ಲ? ನನಗ ಒಂದ್ ದಿನಾರ ಏನಾರ ತಂದ್ ಕೊಟ್ಟಿರ? ಆ ಒಂದು ಹೂ ಒಂದು ಹೂ ತಂದ್ ಕೊಟ್ಟಿಲ್ಲ. ಹಾ, ಅವು ಮಲ್ಲಿಗೆ ಹೂವಿಲ್ಲ, ಚಂಡ್ ಹೂವಿಲ್ಲ, ಗುಲಾಬಿ ಹೂವಿಲ್ಲ, ಯಾವ ತರದ ಹೂನು ತಂದು ಕೊಟ್ಟಿದ್ ಕೇಳಬೇಡ್ರಿ. ಆಕಿಗೆ ಹೂ ಗುಚ್ಚ ಹೂ ಗುಚ್ಚ ತಂದ್ ಕೊಟ್ಟಾರ, ಅದು ಚಂದ ತಂದ್ ಕೊಟ್ಟಾರ.
ಏ, ಆ ತಂದಿದ್ದಲ್ಲ ಸನ್ಮಾನ ಮಾಡಿದ್ದು.
ಸನ್ಮಾನಾರ ಮಾಡ್ಲಿ ಗಿನ್ಮಾನಾರ ಮಾಡ್ಲಿ, ಆಕಿ ಕೈಯಾಗ ಎದಕ್ ಕೊಟ್ರದನ್ನ? ನಾ ಈಚೆ ಕಡೆ ಬಾಜುಕ ನಿಂತಿದ್ದಿಲ್ಲ, ನನ್ ಕೈಯಾಗ ಕೊಡ್ಬೇಕಿತ್ ನೀವು. ಆಕಿಗೆ ಹೆಂಗ್ ಕೊಟ್ರಿ ನೀವು? ಹಾ, ಬೇಕಂತ ಬೇಕಂತ ತಂದಿರ್ ನೀವು ಅದನ್ನ. ಸುಳ್ಳ ಹೇಳಾಕತ್ತೀರಿ ಸನ್ಮಾನ ಮಾಡಿದ್ದಂತೇಳಿ. ಅಂದ್ರೆ ನಿಮಗ್ ಮೊದ್ಲ ಗೊತ್ತಿತ್ತಾಕ ಬರ್ತಾಳ ಮನಿಗೆ ಅಂತೇಳಿ ಅದಕ್ಕ ತಗೊಂಬಂದಿರಿ. ನಮ್ ಮುಂದ ನಾಟಕ ಮಾಡಕತ್ತೀರನ ಸನ್ಮಾನ ಮಾಡಿರಂತೇಳಿ. ಏನಕ್ ಒಲ್ಲೆ ಅಂದ್ರು ಚಾ ಕುಡಿ, ಬಜ್ಜಿ ತಿನ್ನ, ಅದನ್ ತಿನ್ನ, ಇದನ್ ತಿನ್ನ, ಹೊತ್ತಾದ್ರೂ ನೀ ಏನ್ ತಲೆ ಕೆಡ್ಸ್ಕೊಬೇಡ, ನಾ ಬರ್ತೇನೆ ನಿನ್ ಕೂಡ ಅಂತೇಳಿ ನೋಡ್ಬೇಕಂದಿಟ್ಟ ಎಷ್ಟು ಕಾಜಿ ಮಾಡಕತ್ತಿದ್ರಂದಿ. ಅದ ಈಗ ನಾ ಪ್ಯಾಟಿ ಕರ್ಗುಟ್ಲೆ ನೀರ್ ಹಾಸುದೈತಿ ನಿಮ್ದ, ಹಾ ಹೊಲಕ್ ಹೋಗುದೈತಿ. ಹಾ, ಆ ಕರೆದ್ರ ಹಾಲ್ ಕಿಸ್ಕೊಂಡ್ ಹೋಗ್ತೀರಿ, ನಾ ಕರೆದ್ರ ಹಿಂಗ ಹೇಳ್ತೀರನ ನನಗ? ಪಾರಕ, ಈ ಗೌಡ್ರು ಇಲ್ಲೇ ಅದಾರನ? ಹೋದ್ರನ್ರಿ ಗೌಡ್ರ ನಿಮ್ ಹಳೆ ಗೆಳತಿ?
ಬಂದ್ರ ನೋಡಿ ಇವ್ರೊಬ್ರು ಉರಿ ಬೆಂಕಿಯಾಗ ತುಪ್ಪ ಸುರುವಾಕ.
ಹ್ಮ್, ಹೋಗ್ಯಾರ ಬಾರ ಕಲವ, ಹೋಗ್ಯಾರ. ಇವ್ರ ಕಾಜಿಯಿಂದ ಊರಾಗೆಲ್ಲ ಲಗ್ನ ಪತ್ರ ಕೊಡಿಸಿ ಹಾ ಮನಿ ಕಳಿಸ್ ಬಂದಾರ. ಪಾಪ್ ಮತ್ತ ಹಳೆ ಗೆಳತಿ, ಹಾ ಹೆಂಗ್ ಬಿಡ್ತಾರು ಬೆಟ್ಟಾಗ ಬಾ ದಿನಕ. ಅದಕ್ಕ ಚಾ ಕುಡಿಸಿ ಅಷ್ಟ ಕಾಜಿ ಮಾಡಿ ಊರಾಗೆಲ್ಲ ಅಡ್ಡಾಡಿ ಲಗ್ನ ಪತ್ರ ಕೊಡಿಸಿ ಮನಿ ಕಳಿಸ್ ಬಂದಾರ. ಹೌದನ ಪಾರಕ? ಹಾ, ಚಲೋ ಆತ್ ಬಿಡ. ಗೌಡ್ರ ನೀವು ಮದ್ವಿಗೆ ಹೋಗೋ ಮುಂದ್ ಹೇಳ್ರಿ, ಮತ್ ನಾನು ಬರ್ತಾನಿ. ನನಗೂ ಹೇಳೋಗ್ಯಾರಿ ಅವ್ರ, ನೀವು ಬರ್ರಿ ಅಕ್ಕಾರ ಅಂತೇಳಿ. ನಾನು ಬರ್ತೇನ್ರಿಪ್ಪ ಗೌಡ್ರ ನಿಮ್ ಕೂಡ. ಹ್ಞೂ, ಹೋಗ್ರಿ ಹೋಗ್ರಿ ಹೋಗ್ರಿ. ಹಾ, ಇನ್ನ ಹದಿನೈದು ದಿನ ಆಯ್ತು ಮದ್ವಿ, ಈಗ ಹೋಗ್ಬಿಡ್ರಿ ಇಬ್ರು ಬ್ಯಾಗ್ ತಗೊಂಡು ಅಲ್ಲೇ ಹೋಗಿ ನಿಂತು ಮುಂದೆ ನಿಂತು ಎಲ್ಲಾ ಕೆಲಸ ಮಾಡಿ. ನಿಮ್ಮ ಮನ್ಯಾಗ ಮದ್ವೆ ಅದು ಇವ್ರದ ಅದ ಗೌಡ್ರ ಮನೆ ಅಂದ ಮದ್ವಿ, ಮುಂದೆ ನಿಂತ ನೀವ ಮಾಡ್ರಿ ಎಲ್ಲಾನು ಮಾಡಿ ಮದ್ವಿ ಮಾಡಿಂದ ಬರ್ರಿ ಮನಿಗೆ.
ಕಲ್ಲವಕ್ಕಾರ ಒಂದಿಟ ಸುಮ್ನೆ ನಿಂದಿರ್ರಿ.
ಅಂದ್ರು ಗೌಡ್ರ ಬಾರಿ ಅದಾರ ಬಿಡ್ರಿ ಅವ್ರ. ಹಾ, ನೀಲವ ಅಲ್ರಿ, ನೀಲು. ಹಾ, ನೀವು ನೀಲು ಅಂತಿದ್ರಂತಲ್ರಿ, ಬಾರಿ ಚಂದ ಅದಾರ ನೋಡ್ರಿ ಅವ್ರ. ಹ್ಮ್, ಬಾಳ್ ಚಂದ ಅದಾಳವಾ ನೀಲು, ಬಾಳ್ ಚಂದ ಅದಾಳ ನೀಲು ಅಂತ. ನೀಲ ಹೋಗಿ ನೀಲು. ನನಗ್ ಒಂದಿನಾರ ಪಾರು ಅಂತ ಕರ್ದಿದ್ದು ಕೇಳಬೇಡ, ನನ್ನ ಹೆಸರಿಟ್ಟು ಕರಿಂಗೇ ಇಲ್ಲ. ಹಾ, ಗಿಡ್ಡೆ ಅಂತ, ಕುಳ್ಳೆ ಅಂತ, ಹಾ ರುಬ್ಬುಗಲ್ಲ ಅಂತ ಹಿಂಗ ಕರಿತಾರ ನನ್ನ. ಆಕಿನಾದ್ರ ನೀಲು ಅಂತ ಕರಿತಿದ್ರಂತ. ನಿನ್ನೆ ನೋಡ್ಬೇಕೊಂದಿಟ್ಟ ಆಕಿ ಇವ್ರಿಗೆ ಶಿವು ಅನ್ನೋದೇನು, ಇವ್ರು ನೀಲು ಅನ್ನೋದೇನು. ಹಾ, ಶಿವು ನೀಲು ಬಾರಿ ಬಿಡ. ಅಲ್ಲ ಪರಕ, ಇಷ್ಟು ದಿನ ಆದ್ಮೇಲೂ ನೆನಪಿಟ್ಕೊಂಡು ಕಾರ್ಡ್ ಕೊಡಕ್ ಬಂದಾರ ನೋಡೋರು. ಬಾರಿ ಫ್ರೆಂಡ್ಶಿಪ್ ಬಿಡ ಗೌಡ್ರದು ಮತ್ತ ನೀಲು ಅರ್ದು. ಹೂನ ಕಲವ, ಬಾರಿ ಫ್ರೆಂಡ್ಶಿಪ್ ಅದು. ಹಾ, ಬಿಡಿಸಲಾರದ ಬಂದ ಅದು, ಯಾರಿಂದನೂ ದೂರ ಮಾಡ್ದಂತ ಅನುಬಂಧ ಅದು. ಬಂದ ಅನುಬಂಧ ಬಿಡಿಸಲಾರದ ಬಂದ.
ಅಲ್ಲ ಪರಕ, ನಿನಗ್ ಯಾರು ಇಂಥ ಫ್ರೆಂಡ್ಸ್ ಇಲ್ಲನ? ಆ, ನೀ ಕೂಡಿ ಕ- ಸಾಲಿ ಕಲ್ತಾರ ಫ್ರೆಂಡ್ಸ್ ನಿನಗ್ ಯಾರು ಈಗ ಪರಿಚಯ ಇಲ್ಲನ ಅವ್ರ? ಅಂದ್ರೆ ಈಗ ಯಾರು ಮಾತಾಡುದಿಲ್ಲನ ಅವ್ರ? ಯಾಕೆ ಮಾತಾಡುದಿಲ್ಲ ಲೇಕಲ್ಲವ? ನನಗೂ ಬಾಳ ಜನ ಫ್ರೆಂಡ್ಸ್ ಅದಾರ. ಅದ್ರಾಗ ಒಬ್ಬವ ಶೇಖಪ್ಪ ಅಂತಿದ್ದ. ಅಲ್ಲಲ್ಲ, ಶೇಖಪ್ಪ ಅಲ್ಲ, ಶೇಖರ್. ಹೌದನ, ಶೇಖರ್ ಅಂತಿದ್ದನ? ಹ್ಞೂ ಲೇಕಲ್ಲವ, ಬಾಳ್ ಚಂದಿದ್ದವ್ ನೋಡಾಕ, ಮಸ್ತಿದ್ದ, ಬೆಳ್ಳಗ ಹೈಟಗ ತೆಳ್ಳಗ ಮಸ್ತಿದ್ದ. ನಮ್ ಶಾಲ್ಯಾಗ ಅಂದ್ರ ಹ್ಞೂ ನಾಲ್ಕನೇ ಮಟ್ಟ ಕಲ್ತೆ ನಾವು. ಹಾ, ನಮ್ ಶಾಲ್ಯಾಗ ಅಂದ್ರ ಅವ ಚಂದ ಬಾಳಿದ್ ನೋಡು. ಅವ ನಂಗಂತಿದ್ದ, ನೀನ ಬಾಳ್ ಚಂದದಿ ಅಂತೇಳಿ. ನಂಗ ಪಾರು ಅಂತಿದ್ದವ. ಹಾ, ಏನ್ ಹೇಳ, ಪಾರು ಅಂತಿದ್ದ.
ಏನ ಶೇಖರ? ಆ, ಶೇಖಪ್ಪಣ್ಣ ಶೇಖಪ್ಪ ಅಂದ ಮತ್ತೆ ಶೇಖರ್ ಯಾಕದು? ಯಾರವ?
ಐ, ಯಾರಂದ್ರ ಈಗ ನೀಲು ಬಂದಿದ್ಲಲ್ಲ ನಿಮ್ ಗೆಳತಿ, ಹಂಗ ಅವು ನಮ್ಮ ಗೆಳೆಯ. ನೀವ್ ಹೆಂಗ್ ಕೂಡ್ ಕಲ್ತಿರಲ್ಲ, ನಾವು ಹಂಗ್ ಕೂಡ್ ಕಲ್ತಾರ. ಹೌದನ ಪರಕ್ಕ? ಮತ್ತ ಐ ಮತ್ತಂದ್ರಲೇ ಮತ್ತಂದ್ರ ಬಾಳ್ ಜಿಂಗಿದ್ದವ ನನ್ ಮ್ಯಾಲ. ಹ್ಞೂ, ನನಗೆಲ್ಲ ತಂದ್ ಕೊಡ್ತಿದ್ದವ. ಹೌದನ? ಮತ್ತ ಮತ್ತಂದ್ರಲೇ ಅದೇನಾತಂದ್ರ?
ಮತ್ತ ಮತ್ತ ಅಂದ್ರ ಏನ್ರಿ ಕಲವಕ್ಕರ ಅದು? ಹೋಗ್ಲಿ ಬಿಡ್ರಿ ಈಗ, ಅದ್ಯಾಕ್ ಬೇಕು ಸುದ್ದಿ ಮುಗಿದ್ ಹೋಗಿದ್ದು.
ಅಯ್ಯ ತಡ್ರಿ, ಕೇಳಾಕತ್ತಾಳ ನಾ ಹೇಳಾಕತ್ತನಿ, ನೀವೇನ್ ಹೆಂಗ್ ಮಾಡ್ತಿರಲ್ಲ? ಹಾ, ಆಕಿ ಕೇಳಾಕತ್ತಾಳ ನಾ ಹೇಳಾಕತ್ತನಿ, ನೀವ್ ಯಾಕ್ ನಡಕ್ ಮಾತಾಡ್ತೀರಿ? ತಡ್ರಿ.
ಏ ಬ್ಯಾಡ್ ಬೇಡ, ನೀ ಹೇಳೋದ್ ಬೇಡ. ಯಾ ಶೇಖರ್ ಬೇಡ, ಯಾ ಶೇಖಪ್ಪಂದು ಹೇಳೋದ್ ಬೇಡ, ಏನ್ ಹೇಳೋದ್ ಬೇಡ ನೀನು. ಪ್ಯಾಟಿಗೆ ಹೋಗ್ಬೇಕಂದಲ್ಲ, ಆತ್ ನಡಿ ಕರ್ಕೊಂಡು ಹೋಗ್ಕನಿ. ನಾಳೆ ಹಸಿರಾತ್ ನೀರು ಬಾ, ಪ್ಯಾಟಿಗೆ ಕರ್ಕೊಂಡು ಹೋಗ್ಕನಿ ಬಾ.
ಆ ಯಾ ಪ್ಯಾಟಿನ ಬೇಡ, ಏನು ಬೇಡ. ನೀನು ಬಂದಿದ್ಲಲ್ಲ ನೀಲು, ಆಕಿನ ಕರ್ಕೊಂಡು ಹೋಗ್ರಿ. ನಾ ಯಾಕೆ ಬರ್ಲಿ ನಿಮ್ ಕೂಡ? ಕಲ್ಲವ, ಅದೇನಾತಂದ್ರ ಶೇಖರ್ ಅದನಲ್ಲ.
ಇಲ್ಲ, ನೀ ಹೇಳಂಗಿಲ್ಲ ಏನು ಈಗ. ಹಾ, ಏನು ಹೇಳಂಗಿಲ್ಲ ಈಗ. ಪ್ಯಾಟಿಗೆ ಅಂದಿದ್ದಿಲ್ಲ ನೀನು, ನಡಿ ಪ್ಯಾಟಿಗೆ ಹೋಗು ನಡಿ. ನಿನಗೆ ಸೀರ್ ಬೇಕಂದಲ್ಲ, ಎಂತ ಸೀರ್ ಬೇಕಂತ ಸೀರೆ ತಗೋ ನೀನು.
ಅಯ್ಯ, ನಂಗ್ ಬೇಡ್ರಿ, ಸೀರೆನೂ ಬೇಡ ಏನು ಬೇಡ, ನಾ ಪ್ಯಾಟಿಗೆ ಒಲ್ಲೆ. ಆಕಿಗೆ ಕೊಡ್ಸೋಗ್ರಿ ನೀಲುಗ್.
ಆತ್ ಬಿಡ ಮಾರಾಯ್ತಿ, ನನ್ ತಪ್ಪಾಗೈತಿ, ಇನ್ನೊಮ್ಮೆ ಹಂಗೆ ಮಾಡುದಿಲ್ಲ. ಅದು ಭಾಳ ದಿನಕ್ಕೆ ನೋಡಿದ್ದೀವಲ್ಲ, ಅದಕ್ಕೆ ಹಂಗೆ ಮಾತಾಡ್ಕೊಂತ ನಿಂತೀವಿ. ಆತ್ ತಗೋ, ಇನ್ನ ಮುಂದೆ ಬಂದ್ರು ಮಾತಾಡ್ಸುದಿಲ್ಲ ನಾನು. ಯಾ ನಿಲೂನು ಇಲ್ಲ, ಯಾ ಗೀಲೂನು ಇಲ್ಲ. ಇನ್ ಮೇಲಿಂತ್ರ ಪಾರು ಒಬ್ಬಕ್ಕೆ ನಿನಗ ಪಾರು ಅಂತ ತಗೋ ನಾನು. ಆತ್ ತಗೋ, ನನ್ ತಪ್ಪಾಗೈತಿ. ಪಾರು ಪಾರು, ನೀನಾ ನನ್ನ ಪ್ರಾಣ ಸಖಿ ಪಾರು.
ಏನ್ ಬೇಕಾಗಿಲ್ಲ, ಯಾ ಪ್ರಾಣ ಸಖಿನೂ ಬೇಡ, ಯಾ ಗ್ವಾನ ಸಖಿನೂ ಬೇಡ. ನನಗ್ ಪಾರು ಅನ್ನಕ ಹೋಗ್ಬೇಡ್ರಿ ನೀವು. ಆಕಿ ಅಂತಕ ಹೋಗ್ರಿ ನೀಲು ನಂತೇಕ. ಈಗ ಬಂದಾರ ನೋಡಿ ಪಾರು ಅಂತೇಳಿ. ಬಾಲ್ಯಕಲವ, ನಾ ಒಳಗ್ ಹೋಗಿ ಮಾತಾಡ್ಕೊಳ್ಳೋನು. ನೀ ಏನ ನಿಂತಲ್ ಮಕ ಮಕ ನೋಡ್ಕೊಂತ ನಡಿ, ಹೊರ ಮಾಡಿ ನಡಿ ಒಳಗ. ಹ್ಞೂ ರೀ ಅತ್ಯಾರ.
ಏ ಪಾರು ಪಾರು, ನಾ ಹೇಳೋದ್ ಕೇಳ ಪಾರು.
ಕರಿಬೇಡ ನನ್ನಂಗ, ಹೋಗ್ರಲ್ಲೇ ನೀಲು ಬಂದಿರ್ತಾಳೆ, ಮಾತಾಡ್ಸೋಗ್ರಕಿನ.
ಅಲ್ಲ, ನಾ ಏನ್ ತಪ್ಪು ಮಾಡೇನಂತ? ಆ ಹಳೆ ಹುಡುಗಿ ಸಿಕ್ಕಿದ್ಲು, ಮಾತಾಡ್ಸಿದ್ ತಪ್ಪ? ಹಾ ಹಾ ಮಾತಾಡ್ಸಿದ್ ತಪ್ಪಲ್ಲ, ಹೆಂಡತಿ ಮುಂದೆ ಮಾತಾಡ್ಸಿನಲ್ಲ ಆ ತಪ್ಪು. ಮುಗಿತೀನಿ ನನ್ ಕತಿ, ಜೀವನ ಪೂರ್ತಿ ಬಿಡುದಿಲ್ಲಿಕ್ಕಿನ್ನ. ಸಿಟ್ಟು ಬಂದಾಗ ತೆಗಿತಾಳಿದ ನಿನ್ನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.